ಎಲ್ಲರಿಗೂ ನಮಸ್ಕಾರ. ಬಳ್ಳಾರಿ ನಗರದಲ್ಲಿ ಒಳಸೇತುವೆ ಮತ್ತು ಮೇಲ್ಸೇತುವೆಗಳು ಚಿಕ್ಕವಾಗಿದೆ. ಇದಕ್ಕೆ ರಾಜಕೀಯ ನಾಯಕರಿಗೆ ಮತ್ತು ಅಧಿಕಾರಿಗಳಿಗೆ ದೂರದೃಷ್ಟಿ ಇಲ್ಲ. ಶ್ರೀ ಕನಕದುರ್ಗಮ್ಮ ದೇವಸ್ಥಾನ ಹತ್ತಿರ ಇರುವ ಒಳಸೇತುವೆ ರಿಪೇರಿ ಇದೆ, ಕಾಮಗಾರಿಗೆ ಇನ್ನೂ ಮುಗಿದಿಲ್ಲ. ಸುಮಾರು 15 ದಿವಸ ಕಾಮಗಾರಿಗೆ ಎಂದು ಒಂದೂವರೆ ತಿಂಗಳಾಯ್ತು, ಇನ್ನೂ ಮುಗಿದಿಲ್ಲ. ಅದರಿಂದ ವಾಹನದಾರರಿಗೆ ಎಷ್ಟು ಪರದಾಟ ನೋಡಿ. SNB bridge ಮೇಲ್ಸೇತುವೆ, ಒಳಸೇತುವೆ ಯಾವಾಗಲೂ ಫುಲ್ ಜಾಮ್ ಇರ್ತದೆ. ಮುಖ್ಯವಾಗಿ ಅಂಬೇಡ್ಕರ್ ವೃತ್ತದಲ್ಲಿರುವ ಮೇಲ್ಸೇತುವೆ ಟ್ರಾಫಿಕ್ ಜಾಮ್ ಹೇಗಾಗಿದೆ ನೋಡಿ. ಪ್ರಾಣವನ್ನು ಉಳಿಸುವ ಆಂಬುಲೆನ್ಸ್ ಹೇಗೆ ಹೋಗ್ಬೇಕು, ಹೇಗೆ ಬರಬೇಕಾಗುತ್ತೆ ನೋಡಿ. ಈ ಟ್ರಾಫಿಕ್ ಜಾಮ್ ಅಲ್ಲಿ ಸಿಕ್ಕಾಕೊಂಡ್ರೆ ಅವರ ಪರಿಸ್ಥಿತಿ ಏನು, ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಜಿಲ್ಲಾ ಅಧಿಕಾರಿಗಳೇ, ಪೊಲೀಸ್ ಅಧೀಕ್ಷಕರೇ, ದಯಮಾಡಿ ಗುತ್ತಿದಾರರಿಗೆ ಕಾಮಗಾರಿಕೆಯನ್ನು ಬೇಗ ಮುಗಿಸುವಂತೆ ಆದೇಶ ನೀಡಿ. ಈ ಒಳಸೇತುವೆಯಲ್ಲಿ ಇಲ್ಲಿ ವಾಹನ ವಾಯು ಕಾಲುಷ್ಯ ಜಾಸ್ತಿ ಇದೆ. ಮುಖ್ಯವಾಗಿ ಆಟೋದಲ್ಲಿ, ಟೂ ವೀಲರ್ ಅಲ್ಲಿ ಕುಂತುಕೊಂಡ ವಾಹನದಾರರ ಪರಿಸ್ಥಿತಿ ಏನು? ಅಲ್ಲಿ ನಿಂತಿರುವ ವಾಹನ ಕಾಲುಷ್ಯವನ್ನು ಸೇವಿಸಿ ಆರೋಗ್ಯ ಕೆಡುತ್ತದೆ. ಇದಕ್ಕೆ ಯಾರು ಜವಾಬ್ದಾರರು? ಪ್ರತಿದಿನ ಮುಂಜಾನೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಇದೇ ಪರಿಸ್ಥಿತಿ ಇದೆ. ಬಳ್ಳಾರಿ ನಗರದಲ್ಲಿ ಜನಸಂಖ್ಯೆಗಿಂತ ವಾಹನ ಸಂಖ್ಯೆ ಜಾಸ್ತಿ ಇದೆ. ಪೊಲೀಸ್ ಅಧೀಕ್ಷಕರೇ, ನಿಮ್ಮನ್ನು ಕೋರೋದು ಇಷ್ಟೇ, ಹೆವಿ ವೆಹಿಕಲ್ಸ್ ಅನ್ನ ಬರ್ದಂಗ ನೋಡಿ. ಅವೆಲ್ಲ ಬೈಪಾಸ್ ಮೇಲೆ ಹೋಗಬೇಕಾಗುತ್ತೆ. ಆಗ ಸಂಚಾರ ಸಮಸ್ಯೆ ಸ್ವಲ್ಪ ಅನುಕೂಲ ಆಗುತ್ತೆ. ಪ್ರತಿದಿನ ಆ ವಾಹನ ಕಾಲುಷ್ಯಕ್ಕೆ ತಡೆದು ಕೆಲಸ ನಿರ್ವಹಿಸುವಂತ ನಮ್ಮ ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು. ಬಳ್ಳಾರಿ ನಗರದಲ್ಲಿ ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ಯಾರು ಪಾಲನೆ ಮಾಡ್ತಾ ಇಲ್ಲ. ಟ್ರಾಫಿಕ್ ಅಲ್ಲಿ ಮೊಬೈಲ್ ಇಟ್ಟುಕೊಂಡು ಟೂ ವೀಲರ್ ಅಲ್ಲಿ ಮಹಿಳೆಯರಾಗಬಹುದು, ಪುರುಷರಾಗಬಹುದು, ಮಾತಾಡ್ತಾ ಹೋಗೋರು ಜಾಸ್ತಿ. ಒಂದೇ ವಾಹನದಲ್ಲಿ ಮೂರು ಮಂದಿ ಕೂತ್ಕೊಂಡು ಹೋಗೋರು ಜಾಸ್ತಿ. ಮೋಟರ್ ಸೈಕಲ್ಗಳು ಮತ್ತು ಆಟೋಗಳು ಓವರ್ ಸ್ಪೀಡ್ ಹೋಗೋದು ಜಾಸ್ತಿ. ಇವೆಲ್ಲ ಅಪಘಾತಗಳ ಕಾರಣ. ದಯಮಾಡಿ ನಾವು ಕೋರೋದಿಷ್ಟೇ, ಪ್ರತಿ ಮುಖ್ಯ ರಸ್ತೆಯಲ್ಲಿ ಸ್ಪೀಡ್ ಲಿಮಿಟ್ ಬೋರ್ಡ್ ಹಾಕಿ. ಸಂಚಾರ ಪೊಲೀಸರೇ, ಬಳ್ಳಾರಿ ಜನತೆ ಪರವಾಗಿ ಇದು ಕೇವಲ ನಮ್ಮ ಬೇಡಿಕೆ. ಬಳ್ಳಾರಿ ವಾಸಿಗಳೇ, ಇನ್ನು ಇತರರೇ, ಏನೇ ಕೆಲಸಕ್ಕೆ ಹೋಗ್ಬೇಕಾದ್ರೂ ಕೂಡ ದಯಮಾಡಿ ಒಂದು ತಾಸು ಮುಂಚಿತವಾಗಿ ಪ್ಲಾನ್ ಮಾಡ್ಕೊಳ್ಳಿ. ಇಲ್ಲದಿದ್ದಲ್ಲಿ ಬಳ್ಳಾರಿ ನಗರದಲ್ಲಿ ಸಂಚಾರ ಸಮಸ್ಯೆ ಬಹಳ ಇದೆ. ಇಂಥ ಒಂದೊಂದಿಗೆ ತಮ್ಮ ವಿಶ್ವಾಸ, Mekala Eswara Reddy, Ballari.